Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆಸೆ ಧಾರಾವಾಹಿಯಲ್ಲಿ ಶಾಂತಿ ಭರತನಾಟ್ಯ ಕಲಿಬೇಕು, ಭರತನಾಟ್ಯ ಸ್ಕೂಲಿಗೆ ಹೋಗ್ತಾಳೆ. ಬರಬೇಕಾದ್ರೆ ಈ ಕಡೆ ಸೊಂಟ ಮುರ್ಕೊಂಡು ಬಂದಾಗ ಮೀನಾ ಹೋಗಿ ಎಣ್ಣೆ ತಗೊಂಬರೆ. ರೂಮಲ್ಲಿ ರೋಹಿಣಿ, ಶಾಂತಿ, ಮೀನಾ ಹಾಗೆ ಉಳುಕು ತೆಗೆಯೋರು ಇರ್ತಾರೆ. ಆ ರೂಮಲ್ಲಿ ಏನೋ ಸೌಂಡ್ ಆಗ್ತಾ ಇದೆ. ಈ ಕಡೆ ರಂಗನಾಥ್ ಅವರು ಟೆನ್ಷನ್ನಿಂದ ಹೊರಗಡೆ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ಓಡಾಡ್ತಾ ಇರ್ತಾರೆ. ಹಾಗೆ ರೂಮ್ ಕಡೆನೇ ನೋಡ್ತಾ ಇರ್ತಾರೆ. ಏನಪ್ಪ ನೀನು ಆ ಕಡೆ ಈ ಕಡೆ ಓಡಾಡ್ತಾ ಇದೆಯಾ? ಒಳ್ಳೆ ಹೊಸ್ದಾಗಿ ಮಗು ಹುಟ್ಟೋರು ಅವ್ರ ಹೆಂಡ್ತಿ ಡೆಲಿವರಿಗೆ ಅಂತ ಹೇಳಿ ಆಸ್ಪತ್ರೆಗೆ ಬಂದಾಗ ಹೊರಗಡೆ ಕಾಯ್ತಾ ಇರ್ತಾರಲ್ಲ, ಮಗು ಹುಟ್ಟದ ಯಾವ ರೀತಿ ಏನು ಮಗು ಹುಟ್ಟತ್ತೆ ಅಂತ ಹೇಳಿ ಕ್ಯೂರಿಯಾಸಿಟಿಯಿಂದ ಆ ರೀತಿ ಓಡಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಕಾಮಿಡಿ ಮಾಡ್ತಾ ಇರ್ತಾನೆ. ಏನು ಶಾಂತಿಗೇನಾದರೂ ಹೊಸ ಮಗು ಆಗತ್ತಾ ಹೇಗೆ ಅಂತ ಹೇಳಿ ಸೂರ್ಯ ಇಲ್ಲಿ ಕಿಂಡಲ್ ಮಾಡ್ತಾ ಇರ್ತಾನೆ. ಅವ್ರ ತಂದೆ ಹತ್ರ ಕಿಂಡಲ್ ಮಾಡಿ ನಗ್ತಾ ಇರ್ತಾನೆ. ಆಗ ರೂಮ್ ಬಾಗಿಲು ತೆಗೆದಾಗ ಅವರು ಹೊರಗಡೆ ಬಂದಾಗ ಶಾಂತಿ ಈಗ ಹೇಗಿದ್ದಾಳೆ ಅಂತ ಹೇಳಿ ರಂಗನಾಥ್ ಅವರು ಕೇಳಿದ್ದಕ್ಕೆ ಈಗ ಬರ್ತಾರೆ ನೀವೇ ನೋಡಿ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಹೊರಗಡೆ ಬಂದಾಗ ಕೈ ಸರಿ ಇರುತ್ತೆ, ಆದರೆ ಕುತ್ತಿಗೆಗೆ ಪಟ್ಟಿ ಮಾಡಿರ್ತಾರೆ. ನೋಡಿ, ಕುತ್ತಿಗೆ ನೋವು ಹೋಗೋಕ್ಕೆ ಇನ್ನೂ ಒಂದು ವಾರ 2 ವಾರ ಆಗುತ್ತೆ, ಇವ್ರು ರೆಸ್ಟ್ ಮಾಡಬೇಕಾಗತ್ತೆ. ಹಾಗೆ ಕುತ್ತಿಗೆನ ಒಂದು ಸ್ವಲ್ಪ ವಾರೆಯಾಗಿ ಇಟ್ಕೊಂಡು ಓಡಾಡಲಿ. ಅವರು ಹೇಗಿರಬೇಕು ಏನು ಹೇಳ್ತಾ ಇರ್ತಾರೆ. ಈ ಕಡೆ ಸೂರ್ಯ, ಓಹೋ ಸೈಕಲಿಂದ ರಿಂಗ್ ತೆಗಿತಾರೆ ಆ ರೀತಿ ಮಾಡಿದ್ದೀರ ಅಲ್ವಾ ಅಂತ ಹೇಳಿ ಈ ಕಡೆ ಕಿಂಡಲ್ ಮಾಡಿಕೊಂಡು ಅವರಿಗೆ ದುಡ್ಡು ಕೊಟ್ಟು ಕಳಿಸ್ತಾನೆ. ನೋಡು, ನೀನು ಆರಾಮಾಗಿ ರೆಸ್ಟ್ ಮಾಡಬೇಕು, ಇನ್ನೊಂದು ವಾರ 15 ದಿನ ಭರತನಾಟ್ಯ ಕ್ಲಾಸು ಹಂಗೆ ಹಿಂಗೆ ಅಂತ ಹೇಳಬಾರ್ದು ಅಂತ ಹೇಳಿ ಶಾಂತಿಗೆ ರಂಗನಾಥ್ ಅವರು ತಿಳಿಸ್ತಾರೆ. ಇದು ಮುಂದಿನ ಸಂಚಿಕೆ, ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರ ಸಪೋರ್ಟು ಸದಾ ಅಗತ್ಯ. Thank you for watching.